2.5 ವರ್ಷದ ರಾಜ್ಯ ಸರ್ಕಾರದ ಸಾಧನೆಗಳ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಏನೇನು ಸಾಧನೆ ಮಾಡಿದಾರೆ ಅಂತೇಳಿ ನನಗೂ ಒಂದೆರಡು ವಿಚಾರ ನಾನು ಹೇಳಬೇಕು ಅಂತೇಳಿ ಅನ್ಸದ. ರಾಜ್ಯ ಸರ್ಕಾರದ ಸಾಧನೆಗಳೇನಪ್ಪ ಅಂತಂದ್ರೆ, ಹಗಲತ್ತೆ ದರೋಡಿ, 5 ಬ್ಯಾಂಕ್ಗಳ ದರೋಡೆ ಆಯಿತು, ಬಿಜಾಪುರದಲ್ಲಿ 2 ಆಯಿತು, ಬೇರೆ ಕಡೆ 3 ಆಯಿತು. ಇವತ್ತಿಗೂ ಕೂಡ ಯಾವುದೋ ಸ್ಪಷ್ಟವಾಗಿ ಅದನ್ನು ಹುಡುಕಿಸ್ತಕ್ಕಂಥ ಕೆಲಸ ಇವತ್ತಿಗೂ ಕೂಡ ಮಾಡಿಲ್ಲ. ಇದು ಮೊದಲನೆಯ ಸಾಧನೆ, ಇದು ರಾಜ್ಯ ಸರ್ಕಾರದ ಸಾಧನೆ. ಎರಡನೇ ಸಾಧನೆ ಏನಪ್ಪ ಅಂತಂದ್ರೆ, ಈಗ ಸಾಕಷ್ಟು ಜನ ಈಗ ಹೇಳಿದ್ರು ಅಧ್ಯಕ್ಷರು, ಈಗ ಬಹಳ ಮಳೆಯಾಗಿ ರೈತರಿಗೆ ತೊಂದರೆ ಆಗ್ಯದ, ಸರಿಯಾಗಿ ಇವತ್ತಿಗೂ ಕೂಡ ರೈತರಿಗೆ ಬರಬೇಕಾಗಿರ್ತಕ್ಕಂಥ ಹಣ ಅಂತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈಗ ಏನಪ್ಪ ಅಂತಂದರೆ, ಈಗ ವಾಲ್ಮೀಕಿ ಹಗರಣ ಏನಪ್ಪ ಅಂದರೆ, ಇಡೀ ಸರ್ಕಾರ 2.5 ವರ್ಷಗಳಲ್ಲಿ ಹಗರಣವನ್ನು ಸುತ್ತಾ ಇದೆ. ಹಗರಣಗಳು ನೋಡ್ರಿ, ವಾಲ್ಮೀಕಿ ಹಗರಣ, ಆಮೇಲೆ ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನಿ ಹಂಚುವುದರಲ್ಲಿ ಹಗರಣ. ಅಲ್ಲ, ಇದು ನಾವು ಹೇಳಿಲ್ಲ, ಇದು ಕಾಂಗ್ರೆಸ್ಸಿನ ರೂಲಿಂಗ್ ಪಕ್ಷದ ಶಾಸಕರುಗಳೇ ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಏನಪ್ಪ ಅಂದರೆ, ಇಲ್ಲಿ ಬಹಳ ಅದ್ಧೂರಿಯಾಗಿರ್ತಕ್ಕಂಥದ್ದು ನಡೆದ, ಇಲ್ಲಿ ಲಂಚ ಕೊಟ್ಟ ಮೇಲೇ ಮನೆ ತಗೊಳ್ತಕ್ಕಂಥ ಕೆಲಸ ಇಲ್ಲಿ ನಡೆದ ಅಂತಕ್ಕಂಥದ್ದು MLA ಅವರು ಹೇಳ್ಯಾರ. ಅದರ ಜೊತೆಗೆ ದಲಿತರಿಗೆ ಸೇರಿರ್ತಕ್ಕಂಥ ಸುಮಾರು 46,000 ಕೋಟಿ ಹಣವನ್ನು ಯಾವುದ್ಯಾವುದೋ ಕೆಲಸಕ್ಕೆ ಬಳಸ್ಕೊಂಡಾರ. ಇವೇ ಎಲ್ಲ ಸರ್ಕಾರದ 2 ವರ್ಷಗಳ ಸಾಧನೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ, ಹಿಂದೆ ಅಕ್ರಮ ರೈತರಿಗೆ ಈ ಕರೆಂಟ್ ಸಪ್ಲೈ ಮಾಡಬೇಕಾಗಿದ್ರೆ ಅಕ್ರಮ ಮತ್ತು ಸಕ್ರಮ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಸರ್ಕಾರಗಳ ವ್ಯವಸ್ಥೆ ಮಾಡಿದ್ರು. ಇದನ್ನ ಯಾಕಪ್ಪ ತೆಗೆದ್ರಪ್ಪ? ಇವತ್ತು ಒಬ್ಬ ರೈತನಿಗೆ ಪಂಪ್ಸೆಟ್ ಕುಂದಿರಿಸ್ಬೇಕು ಅಂತಂದ್ರೆ 2, 4, 6, ಸಾರಿ, 1, 2, 4, 4 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಬೇಕಾಗ್ತದ. ಇದು ಅದರಿಂದ ಯಾರಿಗಾರ ಸಾಧ್ಯ? ರೈತರಿಗೆ 4 ಲಕ್ಷ ರೂಪಾಯಿ ಕಟ್ಟಿ ಒಂದು ಬೋರ್ವೆಲಿ ಕನೆಕ್ಷನ್ ತಗೊಳಕ್ ಸಾಧ್ಯ ಆಗ್ತದ? ಅದಕ್ಕಾಗಿ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ, ಎಲ್ಲೆಲ್ಲೆಲ್ಲಿ ಅವಕಾಶ ಇರ್ತದೋ ಅಲ್ಲಿ ಆ ಹುಕ್ ಅಂತಾರಲ್ಲ, ಹುಕ್ ಹೊಡೆದು ಕರೆಂಟ್ ನಡೆಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮ್ಮ ತಾಕತ್ತಿದ್ರೆ ಕಿವಿ ಅವ್ರು ಕಿತ್ತು ಹೋಗಿರಿ ನೋಡೋಣ. ರೈತರದು ಇದು ಅನ್ಯಾಯ ಅಲ್ವಾ ನೀವು ಮಾಡಿರೋ ಕೆಲಸ? ಅದಕ್ಕಾಗಿ ಇವು ಸರ್ಕಾರದ ಸಾಧನೆಗಳು ಸಂಪೂರ್ಣ ಜೀರೋ ಆದ ಸರ್ಕಾರ. ಈಗ ದೊಡ್ಡದೊಂದು ಪತ್ರಿಕೆಯಲ್ಲಿ ಇಬ್ಬರದು ಒಂದೊಂದು ಫೋಟೋ ಹಾಕಿ ಹಾಕಿ ನಮ್ಮ ಅಣ್ಣಗಳು ಇಬ್ಬರು ಒಂದೊಂದು ಕೊಡ್ತಾರೆ.
ಆದ್ರೆ ಪತ್ರಿಕೆಗಳು ಹೇಳಿದ್ರೆ ಆಗೋದಿಲ್ಲ, ಜನ ಹೇಳಬೇಕು ನಿಮ್ಮ ಸಾಧನೆ. ಏನು ಪತ್ರಿಕೆಯವ್ರು ಹೇಳೋಣ ಸಾಧನೆ ಆಗ್ಬಿಡ್ತದ? ಆಗೋದಿಲ್ಲ. ಅದೇನು ನೀವು ಕಟ್ಟಿರ್ತೀರೋ, ಮಾಡಿರ್ತೀರೋ, ಬಿಟ್ಟಿರ್ತೀರೋ, ಅದು ಜನ ನಮಗೆ ಸಹಾಯ ಮಾಡ್ಯಾರಿ, ನಮಗೆ ಕೊಟ್ಟಾರ ಅಂತಕ್ಕಂಥದ್ದು ಜನ ಹೇಳಬೇಕು ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಪ್ರತಿಯೊಂದರಲ್ಲಿ ಕೂಡ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ ಮುಳುಗದ. ನಾ ಹಿಂದೆ ಇದ್ದಿದ್ದಿಲ್ಲ ಅಂತ ನಾ ಹೇಳೋದಿಲ್ಲ. ಆದರೂ ಕೂಡ ಈ ಸರ್ಕಾರವು ಕೂಡ ಮತ್ತು ನೀವು ಹೇಳಿದ್ರೆ ಯಾಕಪ್ಪ, ಹಿಂದೆ BJP ಅವ್ರು ಮಾಡಿದ್ರು, ಅವ್ರು ಮಾಡಿದ್ರು, ಹೌದಪ್ಪ ಅವ್ರು ಮಾಡಿದ್ರು, ಮತ್ತು ನೀವೇನು ಮಾಡ್ಲಕತ್ತೀರಿ ಇವತ್ತು? ನೀವು ಅದನ್ನೇ ಮಾಡ್ಲಕತ್ತೀರಿ. ಅದಕ್ಕಾಗಿ ಇದು ಒಟ್ಟಾರೆ ನಿಮಗೆ ಹೇಳಬೇಕು ಅಂತಂದರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ, ಹಗರಣ ಮತ್ತು ದರೋಡೆಗಳ ಸುರಿಮಾಳೆ 2.5 ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಇವು ಮೂರು ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.